ಫ್ಲಾರೆನ್ಸ್ ನೈಟಿಂಗೇಲ್ ಅವರ ಜನ್ಮದಿನವನ್ನೇ ವಿಶ್ವ ದಾದಿಯರ ದಿನವನ್ನಾಗಿ ಆಚರಿಸುವುದು ಅನೇಕರಿಗೆ ತಿಳಿದ ವಿಚಾರ ಕ್ರೈಮನ್ ಯುದ್ಧದಲ್ಲಿ ಗಾಯಗೊಂಡ ಸೇನಾನಿಗಳ ಆರೈಕೆ ಮಾಡಿ ಜಗತ್ತಿನಾದ್ಯಂತ ಗೌರವ ಪಡೆದ ನೈಟಿಂಗೇಲ್ ವೃತ್ತಿ ಘನತೆಯನ್ನು ಹಿಡಿದ ಅನುಭವಿ ದಾದಿ ಲಂಡನ್ನ ಪ್ರಮುಖ ಆಸ್ಪತ್ರೆಯಲ್ಲಿ ದಾದಿಯಾಗಿ ಸೇವೆ ಸಲ್ಲಿಸಿದ ಅವರು ಮಾನವೀಯತೆಯ ಪ್ರತಿಪಾದಕರಾಗಿಯೂ ಪ್ರಸಿದ್ಧರು ಆಧುನಿಕ ನರ್ಸಿಂಗ್ ಶಿಕ್ಷಣದ ಪ್ರಗತಿಗಾಗಿ ಕೊಡುಗೆ ನೀಡಿದ ಫ್ಲೋರೆನ್ಸ್ ನೈಟಿಂಗೆಲ್ ನರ್ಸಿಂಗ್ ವಿಜ್ಞಾನ ಕಾಲೇಜನ್ನು ಕೂಡ ಸ್ಥಾಪಿಸಿದ್ದಾರೆ ಶಿರಾ ತಾಲೂಕಿನ ದ್ವಾರಣಕುಂಟೆ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಮಂಗಳವಾರ ನಡೆದ ವಿಶ್ವದಾದಿಯರ ದಿನ ಕಾರ್ಯಕ್ರಮ ಉದ್ಘಾಟಿಸಿದ ವೈದ್ಯಾಧಿಕಾರಿ ಡಾ ತಿಮ್ಮರಾಜು ಇದೇ ಕಾರ್ಯಕ್ರಮದಲ್ಲಿ ಆರೋಗ್ಯ ಇಲಾಖೆಯಲ್ಲಿ ಉತ್ತಮ ಸೇವೆ ಮಾಡಿದ ಹೇಮಾ ಡೈಪ್ಲೋರಾ ಉಡೇನ್ ಆಲಿರವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು ಈ ಸಂದರ್ಭದಲ್ಲಿ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕಾರ್ಯದರ್ಶಿ ರಾಮಣ್ಣ ಆರೋಗ್ಯ ಇಲಾಖೆಯ ಹೇಮಾ ಉಡೇನ್ ಆಲಿ ಹಿರಿಯ ಆರೋಗ್ಯ ಕಾರ್ಯಕರ್ತೆ ಡೈಪ್ಲೋರಾ ಆರೋಗ್ಯ ಇಲಾಖೆಯ ಜಯಲಕ್ಷ್ಮಿ ಮಂಜುನಾಥ್ ಕಿಶೋರ್ ರಘು ನಿರಂಜನ್ ಸೇರಿದಂತೆ ಆಶಾ ಕಾರ್ಯಕರ್ತರು ಉಪಸ್ಥಿತರಿದ್ದರು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಎಲ್ಲ ಆಸ್ಪತ್ರೆ ನಮ್ಮ ಆಸ್ಪತ್ರೆ ಅಲ್ಲ ಪ್ರತಿಯೊಂದು ಆಸ್ಪತ್ರೆಲ್ಲೂ ಸ್ಟಾಫ್ನಸ್ ದಾದಿಯರು ಅಥವಾ ಶುಷ್ಕರು ಹೆಚ್ಚಿನ ರೀತಿಯಲ್ಲಿ ಸಾರ್ವಜನಿಕ ಸಹ ಸೌಜನ್ಯನ್ನು ಸಹಕರಿಸ್ಬೇಕು ಅವರಿಂದ ಗಲಾಟೆ ಮಾಡಬಾರ್ದು ಅವಾಗ ಅಂದರೆ ಕೆಲವು ಪಿ ಎಸ್ ಹೇಳ್ತಾರೆ ಕೆಲವು ಆಸ್ಪತ್ರೆ ಸಹ ಸ್ಟಾಫ್ ನರ್ಸು ಹೆಂಗೆ ಹೆಂಗೆ ಮಾತಾಡ್ತಾರೆ ಅಂತ ಅವ್ರು ಯಾವುದೋ ಒಂದು ಸಿಟ್ಟಿನ ಮಾತ್ರ ಇಲ್ಲ ಅಂದರು ಬಟ್ ಪ್ರತಿಯೊಂದು ಸ್ಟಾಫ್ ನರ್ಸು ಶಿಕ್ಷಕರು ಒಳ್ಳೆಯರಾಗಿರ್ತಾರೆ ಯಾವುದೋ ಅನಿವಾರ್ಯ ಸಂದರ್ಭಗಳಲ್ಲಿ ಈಗ ಏನೋ ನೂರೈವತ್ತು ಇನ್ನೂರು ಜನ ಬಂದಾಗ ಅವರು ಟೆನ್ಷನ್ ಇರ್ತಾರೆ ಊಟ ಮಾಡಿರಲ್ಲ ಅವರು ಸುತ್ತ ಆ ಟೈಮಲ್ಲಿ ಹೊಸ ಬ್ರಿ ಹೇಗಿರ್ಬೋದು ಅದೊಂದು ದೊಡ್ಡ ಇಶ್ಯೂ ಮಾಡೋದಲ್ಲ ಪ್ರತಿಯೊಬ್ಬರು ಶಿಕ್ಷಕರು ಅವರು ಪ್ರತಿಯೊಂದು ರೋಗಿನ ತಮ್ಮ ರೋಗಿ ಅಂತಲೇ ಭಾವಿಸ್ತಾರೆ ಅವರು ಅವನು ಎಷ್ಟೋ ಜನ ಗರ್ಭಿಣಿಯರು ಇರ್ಬೋದು ಬಾಣ್ದಿರ್ಬೋದು ಗಾಂಡು ಗುಹೆ ಗಾಯ ಬಂದಿರುತ್ತೆ ಗಾಯದಲ್ಲಿ ಹುಳ ಬಿದ್ದಿರುತ್ತೆ ಹುಳ ಬಿದ್ದಿರುತ್ತೆ ಆ ಮನೆಯರೇ ಮುಟ್ಟೋದಕ್ಕೆ ಯೋಚನೆ ಮಾಡ್ತಿರ್ತಾರೆ ಅವ್ರ ಮನೆಯಲ್ಲೇ ಅವ್ರ ತಂದೆ ತಾಯಿಗಳು ಅಥವಾ ಮಕ್ಕಳು ಮುಟ್ಟೋಕ್ಕೆ ಯೋಚನೆ ಮಾಡ್ತಾರೆ ಅಂಥ ಒಂದು ಸೃಷ್ಟಿಕೆಯನ್ನು ಆರೈಕೆ ದಾದಿಯಾರು ಮಾಡ್ತಾರೆ ಓದಲ್ಲ ಅದು ಒಂದು ಆರೈಕೆ ಅದು ನಮ್ಮ ಒಂದು ಪು ನಾವು ಅದು ಪುಣ್ಯ ಅಂತ ಕಂಡಿರ್ತೀವಿ ಆದರೂ ಅದನ್ನು ನೀವು ಅರ್ಥ ಮಾಡ್ಕೋಬೇಕಾದ್ರೆ ಅದೇ ರೀತಿ ನಮ್ಮ ದಾದಿಯವರ ಸ್ಟಾಫ್ ನರ್ಸ್ನ ಇನ್ನು ಆಸ್ಪತ್ರೆಗೆ ಯಾರೇ ರೋಗಿಗಳು ಬಂದಾಗ ಸೌಜನ್ಯದ ಪ್ರೀತಿಯಿಂದ ಮಾತಾಡಿಸಿ ನಮ್ಮ ಸ್ಟಾಫ್ ನೈಟಿಂಗ್ ಎಲ್ಲ ದಾದಿಯಾರ ದಿನ ಕಾಡಿದ ಕಾರ್ಯಕ್ರಮ ಮಾಡಿದ ಯಶಸ್ವಿ ಆಗಿದೆ ಅಂತ ಕೇಳ್ತಿದ್ದೀನಿ ಅದೇ ರೀತಿನ ಅವರ ಪೇಷಂಟ್ ಅವರ ಇದರಿಂದ ಬರ್ತಾರೆ ಅವರು ನಮ್ಮ ಕಾಯಿಲೆ ಇದೆ ನಮ್ಗೆ ವಾಸಿ ಮಾಡ್ಬೇಕಂತ ಬರ್ತಾರೆ ಎಷ್ಟೋ ಜನ ಕೋಪದಿಂದ ಬರ್ತಾರೆ ಅಂದರೆ ನಾವು ಆ ಪೇಷೆಂಟ್ಗಳನ್ನ ನಾವು ಅವ್ರ ಜಾಗದ ನಿಂತ ಅವ್ರ ಸಂಬಂಧಿಕರಾಗಿ ಅವ್ರ ಜಾಗದಿಂದ ಯೋಚನೆ ಮಾಡಿ ಅವರಿಗೆ ನಾವು ಕೇರ್ ಅಥವಾ ಅವರಿಗೆ ಚಿಕಿತ್ಸೆ ಕೊಡೋದ್ರಿಂದ ಅರ್ಧ ಸಮಸ್ಯೆ ಬಾಗಿರುತ್ತೆ ಮತ್ತು ಅವರ ಸಮಸ್ಯೆ ಏನಿದೆಯೋ ಅದು ಗಂಭೀರವಾಗಿದೆಯೋ ಅಂತ ಅವ್ರನ್ನ ಅವ್ರಿಗೆ ಅರ್ಥ ಹೋಗೋ ಭಾಷೆ ನಿಧಾನಕ್ಕೆ ಸಮಾಧಾನವಾಗಿ ಹೇಳಿದರೆ ಆಗಲಿ ಯಾವುದಾಗಲಿ ಯಾವುದೇ ಸಮಸ್ಯೆ ಆಗೋದಿಲ್ಲ ಮತ್ತು ತಿಮ್ರ ಈ ಸಾರ್ವ ವೃತ್ತಿ ಇದೆಯಲ್ಲ ಒಂದು ಅತ್ಯವೃತ್ತಿ ಈ ಒಂದು ಆಸ್ಪತ್ರೆ ಯಾವ ಒಂದು ಮನೆ ಹೇಗೆ ಚೆನ್ನಾಗಿರ್ಬೇಕನ್ನ ಯಜಮಾನ ಒಂದು ಆಸ್ಪತ್ರೆ ಅಷ್ಟೇ ಚೆನ್ನಾಗಿರ್ಬೇಕಂದ್ರೆ ಒಬ್ಬ ಶಿಶು ಅಧಿಕಾರಿಗಳು ಚೆನ್ನಾಗಿರ್ಬೇಕು ಅಲ್ಲಿ ಕೆಲಸ ಮಾಡೋ ಚೆನ್ನಾಗಿರಬೇಕು ಒಂದು ಹಾಸ್ಪಿಟ್ಲು ಹೆಸರು ಬರಬೇಕಂದ್ರೆ ಶಿಶುಗಳು ಚೆನ್ನಾಗಿ ಹೋಗ್ಬೇಕು ಮತ್ತು ಅಲ್ಲಿರೋ ಎಲ್ಲ ನೌಕರರು ಅವ್ರ ಸಹಕಾರ ನೋಡಿಕೊಡೋದ್ರಿಂದ ಆ ವೃತ್ತಿಗೆ ಒಳ್ಳೆ ಗೌರವ ಬರುತ್ತೆ ಮತ್ತು ಆ ಆಸ್ಪತ್ರೆಗೆ ಚೆನ್ನಾಗಿರುತ್ತೆ ನಾವು ಯಾವಾಗ ಅದನ್ನು ನಾವು ನಮ್ಮ ವೃತ್ತಿಯಲ್ಲಿ ಅಳವಡಿಸ್ಕೊಂಡು ಶಾಂತಿ ಸಹನೆ ಮತ್ತು ಪ್ರಾಮಾಣಿಕವಾಗಿ ನಮ್ಮ ವೃತ್ತಿನ ಗೌರವ ಗೌರವದಿಂದ ಕಾಣ್ತೀವೋ ಆವಾಗ ನಮ್ಮ ನಾವು ಕೆಲಸ ಮಾಡೋ ವೃತ್ತಿಯಲ್ಲಿ ಪ್ರಾಮಾಣಿಕವಾಗಿ ಬೆಳವಣಿಗೆ ಕಾಣುತ್ತಿತ್ತು ಮೊದಲನೇದಾಗಿ ತಾಳ್ಮೆ ಇರಬೇಕು ಬಂದಂಥ ತಾಳ್ಮೆಯಿಂದ ಒಬ್ಬ ಡಾಕ್ಟ್ರಿಗೆ ಅವರೆಷ್ಟು ತಾಳ್ಮೆ ಇರ್ತಾರೋ ಆ ಪೇಶೆಂಟು ಅಷ್ಟೇ ತಾಳ್ಮೆ ಇದ್ದರೆ ಅವರು ಒಳ್ಳೆಯ ಹೆಚ್ಚಿನ ಸಹಕಾರ ಕೊಡ್ತಾರೆ ಇವತ್ತು ನಮ್ಮ ದಾರಣಕೊಂಡೆ ಆಸ್ಪತ್ರೆಯಲ್ಲಿ ಒಂದು ಗದ್ದಲ್ಲಿರುವಂಥ ಆಸ್ಪತ್ರೆ ಹೆಚ್ಚಿನ ಇವತ್ತು ತಿಮ್ರ ಡಾಕ್ಟ್ರ್ ಅಂದರೆ ಒಳ್ಳೆಯ ಒಂದು ನೀಟಾಗಿ ಯಾವುದೇ ಒಂದು ಗಲೀಜಿಲ್ಲದಂಗೆ ಒಂದು ನೀಟಾಗಿ ಆಸ್ಪತ್ರೆಯನ್ನು ಅಳವಡಿಸ್ಕೊಂಡವ್ರೆ ಅವರಿಗೆ ನಾನು ನಮ್ಮ ದಾರುಗುಂಟೆ ಗ್ರಾಮ ಪಂಚಾಯಿತಿಯ ಪರವಾಗಿ ಅವರಿಗೆ ತುಂಬ ವಂದರನ್ನು ತಿಳಿಸ್ತಾ ಹಾಗೂ ಆಶಾ ಕಾರ್ಯಕರ್ತರು ಹೆಚ್ಚಿನದಾಗಿ ಅವರು ಸಹ ಕೆಲಸ ಮಾಡ್ತಾಯಿದ್ದಾರೆ ಅವರು ಜವಾಬ್ದಾರಿಯುತವಾಗಿ ಮನೆ ಮನೆಗೆ ಹೋಗಿ ಭೇಟಿ ನೀಡ್ತಾ ಇರ್ತಾರೆ ಹಾಗ ಇಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗದವರು ಸಹ ನಮ್ಮ ಸುರೇಶ್ ಸರ್ ಆಗಿರ್ಬೋದು ನಮ್ಮ ರಘು ಸಾರ ಆಗಿರ್ಬೋದು ಎಲ್ಲರೂ ಹೆಚ್ಚಿನ ಸಹಕಾರ ಕೊಡ್ತಾರೆ ಅಂತ ಹೇಳ್ತಾ ನನ್ನ ಮಾತು ನಮಗೆ